Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Aishu vlogs Kannada. ಇವತ್ತು ಆಲ್ಮೋಸ್ಟ್ ಒಂದು 3 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಯಾವಾಗಲೂ ತಿಂಡಿ ರೆಸಿಪೀಸ್ನ ಮಾರ್ನಿಂಗ್ ಟೈಮ್ ತೋರಿಸಿ ತೋರಿಸಿ ನನಗಂತೂ ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಏನಾದರೂ snacks ರೆಸಿಪಿ ತೋರಿಸೋಣ ಅಂತ ಅನ್ಕೊಂಡಿದ್ದೀನಿ. ಯಾವಾಗಲೂ ತಿಂಡಿ ಏನು ನೋಡ್ತೀರಲ್ವಾ, ಇವತ್ತು snacks ಮಾಡುವ ಯಾವ ರೀತಿ ಅಂತ ಅಂದ್ಬಿಟ್ಟು. ಅಂದರೆ ಸಿಂಪಲ್ ಆಗಿ ಮಾಡ್ಕೋಬೋದು, ಸ್ವಲ್ಪ ಟೈಮ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಕಮ್ಮಿ ಟೈಮಿಂಗ್ಸಲ್ಲೇ ನಾವು ಮಾಡ್ಕೋಬೋದು ಅಷ್ಟೇನೆ. ಇವಾಗ ಆಲ್ಮೋಸ್ಟ್ ಎಲ್ರಿಗೂ ಬೇಸಿಗೆ ರಜೆ ಇರುತ್ತೆ ಮಕ್ಕಳಿಗೆ. ಅಮ್ಮ ನಂಗೆ ಅದು ಕೊಡಿಸು, ಅಮ್ಮ ನನಗೆ ಇದು ಕೊಡಿಸು, ಅಮ್ಮ ಬೇಕ್ರಿಲಿ ಅದು ತಗೋಬಾ ಇದು ತಗೋಬಾ, ಅದು ಬೇಕು, ಖಾರ ಬೇಕು, ಸ್ವೀಟ್ ಬೇಕು ಅಂತ ಎಲ್ಲ ಕೇಳ್ತಾ ಇರ್ತವೆ. ನಾವಂತೂ ಚಿಕ್ಕವರಿದ್ದಾಗ ತುಂಬಾನೇ ಕೇಳ್ತಾ ಇದ್ವಿ. ಆಮೇಲೆ ಇವಾಗಿನ ಕಾಲದ ಮಕ್ಕಳೆಲ್ಲ ಹೇಗೆ ಅಂತಂದ್ರೆ ಮನೇಲಿ ಮಾಡೋದೆಲ್ಲ ಅಷ್ಟೆಲ್ಲ ಇಷ್ಟನೇ ಪಡಲ್ಲ. ನಮಗೆ ಹೊರಗಡೆದೇ ಬೇಕು, ಹೊರಗಡೆದೇ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೊರಗಡೆ ಸ್ನ್ಯಾಕ್ಸ್ನೆಲ್ಲ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿರ್ತೇವೆ. ಬಟ್ ನಾವು ಪೇರೆಂಟ್ಸ್ ಆದವರು ಸ್ವಲ್ಪ ಮಕ್ಳ ಮೇಲೆ ಸ್ವಲ್ಪ ಗಮನ ಹರಿಸ್ಬೇಕಲ್ಲ, ಅವ್ರ ಹೆಲ್ತ್ ಬಗ್ಗೆ ನಮಗೆ ಕಾನ್ಶಿಯಸ್ ಇರಬೇಕು, ಅವ್ರಿಗೆ ಕಾನ್ಶಿಯಸ್ ಇಲ್ಲ ಅಂತಂದ್ರು. ಅದಕ್ಕೆ ಈ ಥರ ಸ್ನ್ಯಾಕ್ಸ್ನೆಲ್ಲ ನಾವು ಮಾಡಿ ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ಅವ್ರಿಗೆ ಬೇಕು ಅಂದಾಗೆಲ್ಲ ನಾವು ಕೊಡ್ಬೋದು ಆರಾಮ್ಸೆ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ತುಂಬಾ ಈಸಿ ಈಸಿ ರೆಸಿಪೀಸ್ನ ನಾವು ಇಟ್ಕೊಡ್ಬೇಕು. ಒಂದ್ 2-3 ಥರ ಸ್ನ್ಯಾಕ್ಸ್ನ ಮಾಡಿ ಸ್ಟೋರ್ ಮಾಡಿ ಒಂದು 15 ಡೇಸ್ 20 ಡೇಸ್ ಇಟ್ಕೊಬಿಟ್ರೆ ಅವ್ರಿಗೆ ಯಾವಾಗ ಬೇಕು ಅವಾಗ ಕೊಡ್ಬೋದು. ಅಷ್ಟರಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ, ನೆಕ್ಸ್ಟ್ ಅವ್ರ ಪಾಡಿಗೆ ಅವ್ರ ಸ್ಕೂಲಿಗೆ ಹೋಗ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಇವಾಗ ಅದಕ್ಕೆ ಒಂದು ಸಿಂಪಲ್ ಆಗಿ ಒಂದು ಈಸಿ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವಾಗ ಆಲ್ಮೋಸ್ಟ್ ನಾವು ಈ ತರ ಬೇಕರಿಲೆಲ್ಲ ಹೋದ್ವಿ ಅಂತಂದ್ರೆ ಈ ಮಿಕ್ಸಿಂಗ್ ಕಾಳುಗಳೆಲ್ಲ ಇರುತ್ತೆ ನೋಡಿ, ಆ ಥರ ಎಲ್ಲ ನಾವು ಪರ್ಚೇಸ್ ಮಾಡ್ಕೊಳ್ತೀವಿ, ತಗೊಳ್ತೀವಿ, ತಿಂತೀವಿ. ಅದು ಯಾವ್ಯಾವ ಆಯಿಲಲ್ಲಿ ಮಾಡಿರ್ತಾರೋ ಏನೋ ಅದಂತೂ ನಿಜವಾಗ್ಲೂ ನಮಗೆ ಗೊತ್ತಿರಲ್ಲ. ಈ ಕಡಲೆ ಬೇಳೆಯಿಂದ ಒಂದು ಸಿಂಪಲ್ ಆಗಿರುವಂತ ಒಂದು ಸ್ನ್ಯಾಕ್ಸ್ ನ ಇವಾಗ ನಾನು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿ ಒಂಥರ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ನಾನು ಸುಮಾರು ಒಂದ್ 2 ಸಲ ಮಾಡಿದ್ದೀನಿ ಅಷ್ಟೇ. ಮದ್ವೆ ಮುಂಚೆ ಒಂದ್ಸಲ ಟ್ರೈ ಮಾಡಿದ್ದೀನಿ, ಇವಾಗ ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ನೋಡೋಣ, ಸಂಜೆ ನನ್ನ ಹಸ್ಬೆಂಡ್ ಬಂದಾಗ ಕೂಡ ಅವ್ರಿಗೆ ಕೊಡ್ತೀನಿ ತಿನ್ನಕ್ಕೆ, ನೋಡೋಣ ಏನಂತಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಸ್ವಲ್ಪ snacks ಏನಾದ್ರು ತಿನ್ಬೇಕು ಅಂತಂದ್ರೆ ಹೊರಗಡೆ ಕ್ರೇವಿಂಗ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. ಅದಕ್ಕೆ ಮನೇಲಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಅದನ್ನೆಲ್ಲ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು. ಬನ್ನಿ.
ನನಗೆ ಎಷ್ಟು ಬೇಕಷ್ಟು ಕಡಲೆಬೇಳೆನ ನಾನು ಆಲ್ರೆಡಿ ನೆನೆಯೋಕ್ಕೆ ಹಾಕಿದ್ದೆ. ತುಂಬ ಚೆನ್ನಾಗಿ ನೆಂದಿತ್ತು. ಒಂದು 4 to 5 hours ನೆಂದರೆ ಸಾಕು. ಅಟ್ಲೀಸ್ಟ್ 5 ಅವರ್ಸ್ ನೆನೆ ಹಾಕೋಕ್ಕಾಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು 4 ಅವರ್ಸ್ ಆದರೂ ಇದು ನೆನೆಯಲೇಬೇಕಾಗುತ್ತೆ. ಓವರ್ ನೈಟೆಲ್ಲ ನೆನೆ ಹಾಕುವಂತಹ ಅವಶ್ಯಕತೆ ಏನಿಲ್ಲ. ನೀವು ಸಂಜೆ ಏನಾದ್ರು ಸ್ನ್ಯಾಕ್ಸ್ನ ಮಾಡ್ಕೊಳ್ತೀನಿ ಅಂತಂದರೆ ಮಾರ್ನಿಂಗ್ ಇದನ್ನು ನೆನೆ ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ನೆಂದಿರುತ್ತೆ.
ಇದನ್ನ ಇವಾಗ ಒಂದು ಬಟ್ಟೆನ ಹಾಕೋಬಿಟ್ಟು ಅದ್ರ ಮೇಲೆ ನೀಟಾಗೆಲ್ಲ ಸೋರು ಹಾಕೊಳ್ತಿದ್ದೀನಿ. ಯಾಕಂದರೆ ಅದರಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಅದೆಲ್ಲ ನೀಟಾಗಿ remove ಆಗಿಬಿಟ್ಟು ನಮಗೆ ಸ್ವಲ್ಪ ಡ್ರೈ ಆಗಿರುವಂತಹ ಕಡಲೆಬೇಳೆ ಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನು ಎಲ್ಲನೂ ಕೂಡ ನಾನು ಸೋಸಿ ನೀಟಾಗಿ ನೀರನ್ನ ಆ ಬಟ್ಟೆ ಮೇಲೆ ಹಾಕೊಳ್ತಿದ್ದೀನಿ. ಇಲ್ಲಾಂದರೆ ನಾವು ಡೈರೆಕ್ಟ್ ಎಣ್ಣೆಗೆ ಹಾಕೋದ್ರಿಂದ ಅಲ್ಲಿ ವಾಟರ್ ಇರುತ್ತಲ್ಲ, ಅವಾಗ ಒಂಥರ ಸಿಡಿಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ಪ್ಲೈನ್ ಬಟ್ಟೆ ಮೇಲೆ ನಿಮ್ಗೆ ಯಾವುದಾದ್ರೂ ಒಂದು ಚೆನ್ನಾಗಿರುವಂಥ ಬಟ್ಟೆ ತೊಗೊಳ್ಳಿ. ಆ ಬಟ್ಟೆ ಮೇಲೆ ಈ ಥರ ಕಾಳನ್ನೆಲ್ಲ ಹಾಕೋಬಿಟ್ಟು ಅದ್ರ ಮೇಲೆ ನೀಟಾಗಿ ಇನ್ನೊಂದು ಬಟ್ಟೆ ಇಟ್ಕೊಂಡು ಅದರಲ್ಲಿರುವಂಥ ಎಕ್ಸ್ಟ್ರಾ ವಾಟರ್ನೆಲ್ಲ ನಾನು remove ಮಾಡ್ಕೊಳ್ತಿದ್ದೀನಿ. ಇದು ಯಾವ ಥರ remove ಆಗಬೇಕು ಅಂತಂದರೆ ನಿಮಗೆ ಅದು ಮುಟ್ಟಿದ್ರೆ ಸ್ವಲ್ಪ ಮಾಯ್ಶ್ಚರೈಸರ್ ಆಗಿರಬೇಕು, ಮತ್ತು ನೀಟಾಗಿ ಕಾಳೆಲ್ಲ ಡ್ರೈ ಕೂಡ ಆಗಿರಬೇಕು. ತುಂಬ ಜಾಸ್ತಿ ಎಲ್ಲ ಒಣಗಿಸ್ಬೇಡಿ. ಅದು ಆದ ತಕ್ಷಣನೇ ನಿಮಗೆ ಗೊತ್ತಾಗುತ್ತೆ, ಅದು ಕೈಲೆಲ್ಲ ಹಿಡ್ಕೊಂಡ ತಕ್ಷಣನೇ ಅದು ಉದ್ದುದ್ರಾಗುತ್ತೆ ಅಲ್ವಾ. ಇವಾಗ ನೀರಿದ್ರೆ ಕೈಗೆಲ್ಲ ನೀರು ಅಂಟ್ತಿರುತ್ತಲ್ಲ, ಆ ಥರ ಎಲ್ಲ ಆಗಲ್ಲ. ಈ ಥರ ನೀಟಾಗಿ ಅದು ನಾವು ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಉದ್ದುದ್ರಾಗಿದ್ರೆ ಸಾಕು. ಎಣ್ಣೆಗೆ ಹಾಕಿದ್ರೆ ಈ ಥರ ಅದೆಲ್ಲ ಸಿಡಿಯಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಡ್ರೈ ಆಗಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ತಿದ್ದೀನಿ. ಈ ಬೋಂಡ ಬಜ್ಜಿ ಎಲ್ಲ ಬೇಯಿಸ್ತೀವಲ್ಲ, ಅಷ್ಟೊಂದು ಎಲ್ಲ ಎಣ್ಣೆ ಏನು ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಸಾಕು. ಆ ಎಣ್ಣೆ ಏನು ತುಂಬ ಗಲೀಜಾಗೋ ಚಾನ್ಸಸ್ ಇರಲ್ಲ, ಯಾಕಂದರೆ ನಾವು ಇದಕ್ಕೆ ಯಾವುದೇ ರೀತಿ ಮಸಾಲೆ ಏನು ಹಾಕಿರಲ್ಲ ಅಲ್ವಾ, ಅದಕ್ಕೋಸ್ಕರ ಎಣ್ಣೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಸಾಕು. ಎಣ್ಣೆ ಹಾಕೊಂಡಾದ್ಮೇಲೆ ಅದಕ್ಕೆ ಇವಾಗ ನೀವು ಡ್ರೈ ಮಾಡ್ಕೊಂಡಿರ್ತೀರಲ್ಲ ಕಡಲೆಬೇಳೆ, ಅದನ್ನು ನಿಮಗೆ ಎಷ್ಟು ಬೇಕಷ್ಟು, ನಾನಿಲ್ಲಿ ಒಂದೇ ಸಲ ಕೂಡ ಹಾಕ್ಬೋದಾಗಿತ್ತು, ಆದರೆ ನಿಮಗೆ ಅದು ಡಿಫ್ರೆನ್ಸ್ ತೋರ್ಸೋಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಎರಡು ಸಲ ಮಾಡ್ಕೊಳ್ತಿದ್ದೀನಿ. ಒಂದೇ ಸಲ ಹಾಕಿ ಮಾಡ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಷ್ಟು ಕಡಲೆಕಾಳು ಇದೆಯೋ ಅಷ್ಟು ಕ್ವಾಂಟಿಟಿ ನಮಗೆ ಲಾಸ್ಟಲ್ಲಿ ಸಿಗಲ್ಲ, ಯಾಕಂದರೆ ತುಂಬಾ ಕಮ್ಮಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಒಂದು ಅರ್ಧ ಕೆಜಿ 1 kg ನೀವು ಒಂದು ಸಲ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಹಾಕಿದಾಗ ಅದು ಎಷ್ಟು ಚೆನ್ನಾಗಿ ಬೇಯಬೇಕು ಅಂತಂದರೆ ಅಲ್ಲಿ ನಿಮಗೆ ನೊರೆ ನೊರೆ ಕಾಣಿಸ್ತಿದೆಯಲ್ಲ, ಆ ನೊರೆ ನೊರೆ ಎಲ್ಲ ಹೋಗಿ ಆ ಕಾಳೆಲ್ಲ ಮೇಲ್ ಬರುತ್ತೆ. ಒಂದು ಕ್ರಿಸ್ಪಿನೆಸ್ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣಿಸ್ತಿರುತ್ತೆ, ಅದು ನಿಮಗೆ ಅನುಭವಕ್ಕೆ ಬರುತ್ತೆ. ಇಲ್ಲಿ ನೋಡಿ ಇವಾಗ ಸೈಡಲ್ಲೆಲ್ಲ ಬಂದಿದೆಯಲ್ಲ, ಆ ಥರ ಎಲ್ಲ ಕಾಳು ಕೂಡ ನೊರೆ ಎಲ್ಲ ಹೋಗಿ ಮೇಲ್ಗಡೆ ಬರುತ್ತೆ. ಆವಾಗ ನಮಗದು ಅಂಡರ್ಸ್ಟುಡ್, ಇದೆಲ್ಲ ನೀಟಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ಇಷ್ಟ ಆಗಿದ್ರೆ ಸಾಕು. ಇದನ್ನ ಏನು ಮಾಡಬೇಕು, ನೀಟಾಗಿ ಎಣ್ಣೆ ಸೋಸ್ಕೋಬೇಕು ನಾವು. ಒಂದು ಸ್ವಲ್ಪ ಎಣ್ಣೆ ಎಲ್ಲಾದರೂ ಒಬ್ಬರಿಗೆ ಆಯಿಲಿ ಆಯಿಲಿ ಇದ್ರೆ ತುಂಬ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ನೀಟಾಗಿ ಸೋಸ್ಕೋಬೇಕು. ಅದಕ್ಕೆ ಒಂದು ಬೌಲ್ಗೆ ನಾನು ಹಾಕೊಳ್ತಿದ್ದೀನಿ. ಇಲ್ಲ ಅಂತಂದರೆ ನಿಮಗೆ ಟಿಶ್ಯೂ ಪೇಪರ್ ಆ ಥರ ಎಲ್ಲ ಏನಾರು ಇತ್ತು ಅಂತಂದರೆ ಅದ್ರ ಮೇಲೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ಅದರಲ್ಲಿರುವಂಥ ಎಕ್ಸ್ಟ್ರಾ ಆಯಿಲ್ ಎಲ್ಲನೂ ನೀವು remove ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಣ್ಣೆ ಕೂಡ ನನ್ನ ಕೈಗೆ ಅಂಟುತ್ತಿಲ್ಲ, ಅಷ್ಟು ಚೆನ್ನಾಗಿ ನಾನು remove ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಗರಂ ಗರಂ ಅಂತಿರುತ್ತೆ, ಹಾಗೆ ಕೂಡ ತಿನ್ಕೋಬೋದು, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕೊಳ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆ ನಿಮ್ಮ ಹತ್ರ ಏನಾರ ಚಾಟ್ ಮಸಾಲ ಇತ್ತು ಅಂತಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕೋಬೋದು. ಇದು ನಿಮಗೆ ಆಪ್ಷನಲ್ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಏನಾದರೂ ಅವಶ್ಯಕತೆ ಎಲ್ಲ ಏನಿಲ್ಲ. ಇದು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈ ಉಪ್ಪು ಖಾರನ ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ. ನೀವು ಎಷ್ಟು ಕಡಲೆಬೇಳೆನ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಕ್ಚುಲಿ ಅಡುಗೆ ಮಾಡಿರೋರಿಗೆಲ್ಲ ಗೊತ್ತಿರುತ್ತೆ ಅಲ್ವಾ ಎಷ್ಟೆಷ್ಟು ಉಪ್ಪು ಹಾಕಬೇಕು, ಖಾರ ಹಾಕಬೇಕು ಅಂತ. ತುಂಬ ಜಾಸ್ತಿ ಆದ್ರೂ ಬಾಯಿಗೆ ಅದೇ ರೀತಿ ಸಿಕ್ಕರೆ ಚೆನ್ನಾಗಿರಲ್ಲ ಅಲ್ವಾ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಸಲ ಈ ಥರ ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಈ ಟೀ ಜೊತೆ snacks ಜೊತೆ ಅಕಸ್ಮಾತ್ ಏನಾದ್ರು ಇವಾಗ ನಾವು ಬೇಳೆ ಸಾಂಬಾರು, ತಿಳಿ ಸಾಂಬಾರು ಅಥವಾ ಏನಾರು ಸೈಡ್ಸ್ಗೆ ಏನಾರು ಬೇಕು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ.
ಈ
ಈ ಉಪ್ಪು ಖಾರ ಸ್ವಲ್ಪ ನೋಡಿ ಹಾಕೊಂಡ್ರೆ ಸಾಕು. ಈ ಚಿಪ್ಸ್ಗೆಲ್ಲ ಹಾಕೊಳ್ತೀವಲ್ಲ ಅಷ್ಟೊಂದೆಲ್ಲ ಹಾಕೋಬೇಡಿ, ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಬೇಕು ಅಂದರೆ ಹಾಕೋಬೋದಲ್ವಾ. ಇವಾಗ ನಾನು ಅದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ಇದನ್ನು ನೀವು ಒಂದು 15 ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಅದೇ ಕ್ರಿಸ್ಪಿನೆಸ್ ಇರುತ್ತೆ, ಒಂದು ಚೂರು ಕಮ್ಮಿ ಆಗಲ್ಲ. ಸ್ವಲ್ಪ hair ಟೈಟ್ ಕಂಟೈನರ್ಗೆ ನೀವು ಹಾಕಿ ಇಟ್ಕೊಂಡ್ರೆ ಸಾಕು. ನಾನು ನೋಡಿ ಒಂದು 1/4 kg ತೊಗೊಂಡಿದ್ದೆ ಅಂತ ಅನ್ಸುತ್ತೆ ಅಷ್ಟೇ, ಎಷ್ಟೇ ಎಷ್ಟು ಇವಾಗ ಆಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಬಂದ್ಬಿಟ್ಟು ನನ್ನ ಫೇಸ್ನ ನೋಡ್ಕೊಳ್ತೀನಿ, ಯಾಕೋ ಸ್ವಲ್ಪ ವೈಟ್ ಹೆಡ್ಸ್ ಆಗಿರೋ ಥರ ಫೀಲ್ ಆಯ್ತು ನನಗೆ. ಹಾಗೆ ಮುಖ ಕೂಡ ಸ್ವಲ್ಪ ಡಲ್ ಆಗಿದೆ ಅಂತ ಅನಿಸ್ತು ನನಗೆ. ಈ black heads ಎಲ್ಲ ಆಗಲ್ಲ, ಆದರೆ ಸ್ವಲ್ಪ ವೈಟ್ ಹೆಡ್ಸೇ ಆಗುತ್ತೆ. ಈ ಅಪ್ಪರ್ ಲಿಪ್ hair ನ ನಾನು remove ಮಾಡಿ ತುಂಬಾ ದಿನ ಆಗ್ಬಿಟ್ಟಿತ್ತು. ಇದನ್ನು ನಾನು ಮನೇಲೇ ಮಾಡ್ಕೊಳ್ತೀನಿ, ಈ ಥರ ಪಾರ್ಲರ್ಗೆಲ್ಲ ಹೋಗಿ ಅಲ್ಲೆಲ್ಲ ಏನು ಮಾಡಿಸ್ಕೊಳ್ಳಲ್ಲ. ಯಾಕಂದರೆ ತುಂಬ ಅದು ನನಗೆ ಈ ಥ್ರೆಡ್ಡಲ್ಲೆಲ್ಲ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತಂದರೆ ಸ್ವಲ್ಪ ರೆಡ್ ರೆಡ್ಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅಪ್ಪರ್ ಲಿಪ್ನೆಲ್ಲ ನಾನು ಮನೇಲೇ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಒಂದು ಕಾರ್ಮೆಸಿ ರೇಸರ್ ಇದ್ದರೆ ಸಾಕು ನಮಗೆ. ಇವಾಗ ಹೊರಗಡೆ ಮಾರ್ಕೆಟಲ್ಲೆಲ್ಲ ತುಂಬ ರೀತಿ ರೇಸರ್ಸ್ ಎಲ್ಲ ಸಿಗುತ್ತೆ, ಬಟ್ ನನಗೆ ಅದೆಲ್ಲ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಲ್ಲ, ಅಂದರೆ ಅಷ್ಟು ಸೇಫ್ಟಿ ಅಂತ ಕೂಡ ನನಗೆ ಅನ್ಸಲ್ಲ. ನಾನು ಅವಾಗ್ಲಿಂದ ಒಂದು 2-2.5 ವರ್ಷದಿಂದ ಈ ಕಾರ್ಮೆಸಿ ರೇಸರ್ನೇ ಯೂಸ್ ಮಾಡ್ಕೊಬಿಡ್ತಿರೋದು. ಇದಕ್ಕೆ ಸ್ವಲ್ಪ ಅಪ್ಪರ್ ಲಿಪ್ಗೆ ಕೋಕೋನಟ್ ಆಯಿಲ್ನ ಹಚ್ಕೊಬಿಟ್ಟು ಅಥವಾ ಮಾಯ್ಶ್ಚರೈಸರ್ ಕೂಡ ಹಾಕೋಬೋದು. ನನಗೆ ಈ ಕೋಕೋನಟ್ ಆಯಿಲು ತುಂಬ ಕಂಫರ್ಟಬಲ್ ಅನ್ಸುತ್ತೆ, ಅದಕ್ಕೆ ಪ್ಯೂರ್ ಕೋಕೋನಟ್ ಆಯಿಲ್ನ ಹಾಕೊಳ್ತಿದ್ದೀನಿ ನಾನು. ಕೊಬ್ಬರಿ ಎಣ್ಣೆನ ಹಾಕೊಂಡು ಆ hair ಯಾವ ರೀತಿ ಬೆಳೆದಿರುತ್ತೆ ಅಂದರೆ ಕೆಳಗಡೆ ಬೆಳೆದಿರುತ್ತೆ ಅಲ್ವಾ, ಅದೇ ರೀತಿಯಾಗಿ ನಾವು ಅದನ್ನು remove ಮಾಡ್ಕೊಬರ್ಬೇಕು. ನಾವು ಈ ಮೇಲ್ಮುಖವಾಗಿ remove ಮಾಡಿದ್ರೆ ಏನಾಗುತ್ತೆ, hair ಗ್ರೋತು ಜಾಸ್ತಿ ಆಗುತ್ತೆ. ಈ ಕೆಳಮುಖವಾಗಿ ನಾವು remove ಮಾಡ್ಕೊ ಬಂದ್ವಿ ಅಂತಂದರೆ ಆ hair ಗ್ರೋತು ಎಷ್ಟಿರುತ್ತೆ ಅಷ್ಟೇ ನಾರ್ಮಲ್ ಇರುತ್ತೆ. ಇನ್ನೂ ಹೇಳಬೇಕು ಅಂತಂದರೆ ನನಗೆ ತುಂಬ ಜಾಸ್ತಿನೇ ಇತ್ತು ಮುಂಚೆ, ಇವಾಗ ನಾನು ಈ ಥರ ಮಾಡ್ತಿರೋದ್ರಿಂದ ತುಂಬಾ ಕಮ್ಮಿ ಆಗಿದೆ. ಅವಾಗೆಲ್ಲ ಒಂದು 15 ಡೇಸ್ ಒನ್ಸ್ ಮಾಡ್ತಾ ಇದ್ದೆ, ಇವಾಗ ಒಂದು ಮಂತು 2 ಮಂತ್ಸು ಹೆಚ್ಚು ಕಮ್ಮಿ ಒಂದು 2.5 ಮಂತ್ಸ್ ಆದ್ರೂ ನನಗೆ ಅಷ್ಟು hair ಗ್ರೋತ್ ಇದೆ ಅಂತ ಅನ್ಸಲ್ಲ. ಕ್ರಮೇಣ ಅದು ಬರ್ತಾ ಬರ್ತಾ ಕಮ್ಮಿ ಆಯ್ತಾ ಬಂತು. ಇವಾಗ ಈ ವೈಟ್ ಹೆಡ್ಸ್ ಎಲ್ಲ ಇದೆಯಲ್ಲ, ಇದಕ್ಕೋಸ್ಕರ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಬೌಲ್ಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಕಡಲೆ ಹಿಟ್ಟು, ಅದ್ರ ಜೊತೆಗೆ ಮೊಸರನ್ನ ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಏನಾದ್ರು ಆಯಿಲಿ ಸ್ಕಿನ್ ಇತ್ತು ಅಂತಂದರೆ ಈ ಮೊಸರನ್ನ ಹಾಕೋಬೋದು, ಅಥವಾ ಏನಾದ್ರು ಡ್ರೈ ಸ್ಕಿನ್ ಇತ್ತು ಅಂತಂದರೆ ನೀವು ಹಾಲನ್ನ ಯೂಸ್ ಮಾಡಿ, ಅಥವಾ ತಂಬಾಲಾದರೂ ಓಕೆ, ಇಲ್ಲ ಅಂತಂದರೆ ಕಾಯಿಸಿ ಆರಿಸಿರೋ ಹಾಲಿದ್ರೂ ಓಕೆನೇನೆ. ಆಯಿಲಿ ಸ್ಕಿನ್ ಇರೋರು ಮಾತ್ರ ಈ ಮೊಸರನ್ನೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಡ್ರೈ ಸ್ಕಿನ್ ಇದ್ದರೆ ನೀವು ಹಾಲನ್ನ ಯೂಸ್ ಮಾಡ್ಬೋದು, ನಿಮಗೂ ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಇವಾಗ ಅದಕ್ಕೆ ಮುಂಚೆ ನಾನು ಇವಾಗ hair ಎಲ್ಲ remove ಮಾಡಿದ್ನಲ್ಲ, ಅದಕ್ಕೋಸ್ಕರ ಹೋಗಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊ ಬಂದೆ. ಯಾವುದೇ ಫೇಸ್ ಪ್ಯಾಕ್ನ ಹಾಕಬೇಕಾದ್ರೆ ನಾವು ನೀಟಾಗಿ ಫೇಸ್ ವಾಶ್ ಮಾಡಿ ಹಾಕೋದ್ರಿಂದ ಅದ್ರ ರಿಸಲ್ಟ್ ನಮಗೆ ಜಾಸ್ತಿನೇ ಸಿಗುತ್ತೆ. ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ ಅಂತಂದರೆ ಅವ್ರಿಗೆ ನಿಜವಾಗ್ಲೂ ಫೇಸ್ ಪ್ಯಾಕ್ ಹಾಕೊಳ್ಳೋದೇ ಕಷ್ಟ ಇರುತ್ತೆ, ಅದರಲ್ಲೂ ಈ ಫೇಸ್ ವಾಶ್ ಎಲ್ಲ ಮಾಡಿ ಹಾಕೊಳ್ಳೋದು ಅಂತ ಇನ್ನೂ ಕಷ್ಟ ಇರುತ್ತೆ. ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿ ನಮಗೆ ಬೇಕು ಅಂತಂದರೆ ನಾವು ಸ್ಟೀಮ್ ಕೂಡ ತೊಗೋಬೋದು. ಸ್ಟೀಮ್ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಈ ಪೋರ್ಸ್ ಇರುತ್ತಲ್ಲ ಫೇಸಲ್ಲಿ, ಅದೆಲ್ಲ ಚೆನ್ನಾಗಿ ಓಪನ್ ಆಗಿರುತ್ತೆ. ಅವಾಗ ನಾವು ಯಾವುದೇ ರೀತಿ ಫೇಸ್ ಪ್ಯಾಕ್ ಹಾಕಿದ್ರೂ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಒಳಗಡೆ. ನನಗೆ ಅವಾಗ ಸ್ವಲ್ಪ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸ್ಟೀಮ್ ತೊಗೊಳ್ಳಿಲ್ಲ ಅಷ್ಟೇನೆ. ಒಂದು 3 ಡೇಸ್ 4 ಡೇಸ್ಗೆ ನಾನು ಆಲ್ಮೋಸ್ಟ್ ಒಂದೊಂದ್ಸಲ ಸ್ಟೀಮ್ನ ತೊಗೊಂಡೇ ತೊಗೊಳ್ತೀನಿ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ ಅಷ್ಟೇ. ಅದಕ್ಕೆ ಡೈರೆಕ್ಟ್ ಫೇಸ್ ವಾಶ್ ಮಾಡಿ ನಾನು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಇವಾಗ ನಾವು ಮನೇಲೇ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ ನಮಗೆ ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಇದು ಎಂಥ ಸೆನ್ಸಿಟಿವ್ ಸ್ಕಿನ್ ಇರೋರ್ಗೂ ಕೂಡ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಂದು ಕೂಡ ತುಂಬಾ ಸೆನ್ಸಿಟಿವ್. ಈ ಥರ ಪಾರ್ಲರ್ ಸಿಗುವಂಥ ಫೇಸ್ ಪ್ಯಾಕ್ ಇರ್ಬೋದು ಅಥವಾ ಹೊರಗಡೆ ಸಿಗುವಂಥ ಫೇಸ್ ಪ್ಯಾಕ್ ಇರ್ಬೋದು, ಇದನ್ನು ಯಾವುದೇ ರೀತಿ ನನ್ನ ಫೇಸ್ಗೆ ಹಚ್ಚಿದ್ರೆ ನನಗೆ ರ್ಯಾಷಸ್ ಆಗೋ ಚಾನ್ಸಸ್ ತುಂಬಾ ಇದೆ. ಆದಮೇಲೆ ಪಿಂಪಲ್ಸ್ ಕೂಡ ಜಾಸ್ತಿ ಇತ್ತಲ್ಲ, ಅದನ್ನೆಲ್ಲ ತುಂಬ ಕಷ್ಟಪಟ್ಟು ನಾನು ಹೋಗ್ಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಆ ಥರ ನೆಕ್ಸ್ಟ್ ಸ್ಟೆಪ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಈ ಥರ ಹೋಮ್ ರೆಮಿಡೀಸ್ ಏನಾದರೂ ಇದ್ದರೆ ನಾನು ಮಾಡ್ಕೊಳ್ತೀನಿ. ನಮಗೆ ಡೈಲಿ ನಾವು ಫೇಸ್ ಪ್ಯಾಕ್ನ ಹಾಕೋಕ್ಕಾಗಲಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು ವೀಕಿಗೆ 2 ಟೈಮ್ಸ್ ಅದು ನಾವು ಫೇಸ್ ಪ್ಯಾಕ್ನ ಫೇಸ್ಗೆ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ, ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ನಾನು ಯಾವುದೇ ರೀತಿ ಫೇಸ್ ಪ್ಯಾಕ್ನ ಹಾಕೊಂಡಿರಲಿಲ್ಲ. ತುಂಬಾ ಜಾಸ್ತಿ ಡೆಡ್ ಸ್ಕಿನ್ ಸೆಲ್ಸ್ ಆಗಿಬಿಟ್ಟಿತ್ತು. ಅಂದರೆ ನನಗೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತುಂಬಾ ಕಮ್ಮಿ, ಬಟ್ ಈ ವೈಟ್ ಹೆಡ್ಸ್ ಇದೆಯಲ್ಲ ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದು ಈ ನೋಸ್ ಹತ್ರನೇ ನನಗೆ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಈ ಫೇಸ್ ಪ್ಯಾಕ್ನ ಹಾಕ್ಕೊಳ್ತೀನಿ. ತುಂಬ ಥರ ಫೇಸ್ ಪ್ಯಾಕ್ಗಳೆಲ್ಲ ಇದೆ, ನಿಮಗೆ ಯಾವ ರೀತಿ ಗೊತ್ತಿರುತ್ತೋ ಆ ರೀತಿ ಹಾಕೊಳ್ಳಿ. ಇದು ನಾನು ಯೂಸ್ ಮಾಡುವಂಥ ಫೇಸ್ ಪ್ಯಾಕು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಸು, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇನೆ. ಇವಾಗ ನೀಟಾಗೆಲ್ಲ ಹಾಕೊಂಡು ಆದಮೇಲೆ ಇದನ್ನು ಒಂದು 20 ಮಿನಿಟ್ಸ್ ನಾನು ಬಿಡ್ತಾ ಇದ್ದೀನಿ ಅಷ್ಟೇ.
20 minutes later.
ಒಂದು 20 ಮಿನಿಟ್ಸ್ ಬಿಟ್ಟಾದಮೇಲೆ ಅದು ತುಂಬ ಚೆನ್ನಾಗಿ ಡ್ರೈ ಆಗಿರುತ್ತೆ. ಅವಾಗ ಏನು ಮಾಡಬೇಕು, ಸ್ವಲ್ಪ ವಾಟರ್ನ ಮತ್ತೆ ಫೇಸ್ ಮೇಲೆ ಅಪ್ಲೈ ಮಾಡಿಬಿಟ್ಟು ಅದನ್ನು ತುಂಬ ಚೆನ್ನಾಗಿ ನೆನೆಸ್ಕೋಬೇಕು. ಅಂತಂದರೆ ಇವಾಗ ಗಟ್ಟಿ ಗಟ್ಟಿ ಆಗಿರುತ್ತಲ್ಲ ಫೇಸ್ ಮೇಲೆ, ಅದನ್ನು ನೆನೆಸ್ಕೊಂಡು ಈ ಥರ ಸ್ಕ್ರಬ್ ರೀತಿ ನಾವು ಅದನ್ನು ನೀಟಾಗಿ ಮಸಾಜ್ ಮಾಡಬೇಕಾಗುತ್ತೆ. ಒಂದು 5 ನಿಮಿಷ ಈ ಥರ ಮಸಾಜ್ ಮಾಡಿಕೊಂಡ್ರೆ ಸಾಕು, ನಮಗಿರುವಂತಹ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಅಥವಾ ಏನಾದರೂ ಟ್ಯಾನ್ ಇರ್ಬೋದು, ಅದೆಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಒಂದು 5 ನಿಮಿಷ ಮಸಾಜ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತಿದ್ದೀನಿ. ನಾವು ಫೇಸ್ ಪ್ಯಾಕ್ನ ಹಾಕಿದಾಗ ಸೋಪ್ನ ಯೂಸ್ ಮಾಡಿ ಮುಖನ ವಾಶ್ ಮಾಡಬಾರ್ದು, ಹಾಗೆ ಪ್ಲೈನ್ ವಾಟರಲ್ಲಿ ವಾಶ್ ಮಾಡಬೇಕು. ನಿಜವಾಗ್ಲೂ ಎಷ್ಟು ಸ್ಮೂತ್ ಅನಿಸ್ತಾ ಇತ್ತು ಗೊತ್ತಾ ನನ್ನ ಸ್ಕಿನ್ನು. ಆ ನೋಸ್ ಹತ್ರ ಇರುವಂತಹ ವೈಟ್ ಹೆಡ್ಸ್ ಎಲ್ಲ ನೀಟಾಗೆಲ್ಲ ರಿಮೂವ್ ಆಗಿತ್ತು. ವೀಕ್ಲಿ ಒಂದು 2 ಸಲ ಮಾಡ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಾದಮೇಲೆ ನೀವು ಹಚ್ಚುವಂತಹ ಡೈಲಿ ಮಾಯ್ಶ್ಚರೈಸರ್ ಇರುತ್ತಲ್ಲ, ಅದನ್ನು ಅಪ್ಲೈ ಮಾಡಿಕೊಂಡು ನೀಟಾಗಿ ಎಲ್ಲ ಕಡೆ ಹಾಕೊಳ್ಳಿ. ಯಾಕಂತಂದರೆ ನಮ್ಮ ಫೇಸಲ್ಲಿರುವಂತಹ ಆಯಿಲೆಲ್ಲ ನಾವು ಫೇಸ್ ಪ್ಯಾಕ್ ಹಾಕಿದಾಗ ರಿಮೂವ್ ಆಗಿಬಿಟ್ಟಿರುತ್ತಲ್ವ, ಅವಾಗ ಆಯಿಲ್ ಕಂಟೆಂಟ್ ಬೇಕಿರುತ್ತೆ. ಅದಕ್ಕೋಸ್ಕರ ನಾನಿವಾಗ ಮಾಯ್ಶ್ಚರೈಸರ್ ಹಚ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂದರೆ ಫೇಸ್ ಮಾತ್ರ ತುಂಬಾ ಒಂಥರ ಸಾಫ್ಟ್ ಸಾಫ್ಟ್ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನನ್ನ ಫೇಸ್ನ ನಾನು ಕ್ಲೀನ್ ಮಾಡ್ಕೊಂಡಾಯ್ತು. ಇವಾಗ ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಏನೇ ಒಂದು ಅಡುಗೆ ಮಾಡ್ತೀವಿ ಅಂತಂದ್ರೂ ಎಷ್ಟೊಂದು ಪಾತ್ರೆ ಬಿದ್ದೇ ಬೀಳುತ್ತೆ ಅಲ್ವಾ. ನಾನು ಮಾರ್ನಿಂಗ್ ಒಂದ್ಸಲ, ಈವ್ನಿಂಗ್ ಒಂದ್ಸಲ ಪಾತ್ರೆನ ವಾಶ್ ಮಾಡ್ಕೊಬಿಡ್ತೀನಿ. ಅಲ್ಲಲ್ಲೇ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋದ್ರಿಂದ ನಂಗೆ ಅಷ್ಟೊಂದು ಪಾತ್ರೆ ಎಲ್ಲ ಇರುತ್ತೆ ಅಂತ ಅನ್ಸೋ ಥರ ಫೀಲ್ ಏನಾಗಲ್ಲ. ಬೇಗ ಬೇಗ ಎಲ್ಲ ವಾಶ್ ಮಾಡ್ಕೊಬಿಡ್ತೀನಿ. ನೈಟ್ ಏನಾರ ಬೇಗ ಊಟ ಆಯಿತು ಅಂತಂದರೆ ರಾತ್ರಿನೂ ಕೂಡ ಆವಾಗಲೇ ಪಾತ್ರೆನ ವಾಶ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಈಸಿ ಆಗುತ್ತೆ ತಿಂಡಿ ಎಲ್ಲ ಮಾಡೋಕೆ. ಇವಾಗಂತೂ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ತಿದ್ದೀನಲ್ವ, ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ವೀಡಿಯೋ ಮಾಡೋಷ್ಟ್ರಲ್ಲಿ ತುಂಬಾ ಟೈಮ್ ಆಗಿಬಿಟ್ಟಿರುತ್ತೆ ತಿಂಡಿಗೆ. ಅದಕ್ಕೆ ಆದಷ್ಟು ನೈಟ್ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಬಿಡ್ತೀನಿ. ಬೆಳಗ್ಗೆ ಎದ್ದು ಆರಾಮ್ಸೆ ಈಸಿಯಾಗಿ ನನ್ನ ವೀಡಿಯೋಸ್ ಏನಿರುತ್ತೆ ಅದನ್ನೆಲ್ಲ ನಾನು ಮಾಡ್ಕೋಬೋದು. ಇತ್ತೀಚೆಗೆ ಪಾತ್ರೆ ತೊಳಿಬೇಕಾರೆಲ್ಲ ಒಂಥರ ಇರಿಟೇಟ್ ಆಗ್ತಿರುತ್ತೆ. ಏನಕ್ಕೆ ಅಂತಂದರೆ ಈ ಸೊಪ್ಪು ತೊಳೆದಿರೋದಿರ್ಬೋದು, ಈ ಸಣ್ಣ ಸಣ್ಣ ಸೊಪ್ಪುಗಳು, ಇಲ್ಲ ಅಂತಂದ್ರೆ ಇವಾಗ ಟೀ ಏನಾದರೂ ಕಾಯಿಸಿರುವಂತಹ ಟೀ ಸೊಪ್ಪು, ಸ್ವಲ್ಪ ಚಿಕ್ಕ ಚಿಕ್ಕ ಅನ್ನದಗಳು, ಎಷ್ಟೇ ನಾನು ಸಿಂಕ್ ಒಳಗಡೆ ಏನೂ ಹಾಕಬಾರ್ದು ಅಂತ ಅಂದ್ಕೊಂಡ್ರು ಅಟ್ಲೀಸ್ಟ್ ಒಂದು 3-4 ಆದರೂ ಹಗ್ಲಾದರೂ ಹೋಗಿ ಒಳಗಡೆ ಸಿಗಾಕೊಬಿಟ್ಟಿರುತ್ತೆ. ಒಂಥರ ಹಿಂಸೆ ಅನಿಸ್ತಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಮತ್ತು ಇದು ಹೋಲ್ ನೋಡಿ ಸ್ವಲ್ಪ ಜಾಸ್ತಿ ಅಗಲ ಇರೋದ್ರಿಂದ ಅದ್ರೊಳಗಡೆಯಿಂದ ಹೋಗೋ ಚಾನ್ಸಸ್ ಜಾಸ್ತಿನೇ ಇತ್ತು. ಅದಕ್ಕೆ ಯಾವುದಾದ್ರೂ ಒಂದು ಚೆನ್ನಾಗಿರುವಂಥ ಸಿಂಕ್ ಸ್ಟ್ರೈನರ್ ತರಬೇಕು ಅಂತ ತುಂಬ ಅಂದ್ಕೊಳ್ತಿದ್ದೆ. ಬಟ್ ಹೊರಗಡೆ ಹೋದಾಗೆಲ್ಲ ನಿಜವಾಗ್ಲೂ ಮರ್ತ್ಕೊಬಿಡ್ತಿದ್ದೆ. ಅದಕ್ಕೆ ಆನ್ಲೈನಲ್ಲೇ ತರಿಸೋಣ ಅಂತ ಅಂದ್ಬಿಟ್ಟು ಮೀಶೋದಲ್ಲಿ ಸರ್ಚ್ ಮಾಡಿ ತರಿಸ್ದೆ. ಇದು buy one get one free ಇತ್ತು. ನನಗೆ ಒಂದು 105 ರೂಪಾಯಿಗೇನೋ ಸಿಕ್ತು ಅಂತ ಅನಿಸುತ್ತೆ. ಒಂದು 3 to 4 days ಆದಮೇಲೆ ಡೆಲಿವರ್ ಆಯಿತು. ಸ್ವಲ್ಪ ತುಂಬಾ ಲೇಟಾಗಿ ಡೆಲಿವರ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ನನಗೆ ಸಿಂಕಿಗೆ ಸೂಟ್ ಆಗೋ ಥರನೇ ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ಡೌಟಲ್ಲಿ ತರಿಸಿದೆ, ನೀಟಾಗಿ ಫಿಕ್ಸ್ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಫಿಕ್ಸ್ ಆಗಿ ಕುತ್ಕೊಳ್ತು, ಒಂಥರ ಖುಷಿ ಆಯಿತು. ಇವಾಗ ನಾವೇನಾದ್ರು ಒಂದು ಪ್ರಾಡಕ್ಟ್ಸ್ ಆರ್ಡ್ರ್ ಮಾಡ್ತೀವಿ ಅಂತಂದರೆ ಅದು ಕರೆಕ್ಟಾಗಿ ನಮಗೆ ಅನುಕೂಲ ಆಗೋ ರೀತಿ ಸಿಕ್ಬಿಡ್ತು ಅಂತಂದರೆ ಒಂಥರ ಖುಷಿ ಆಗುತ್ತಲ್ಲ, ಅದೇ ರೀತಿ ಖುಷಿ ಆಯಿತು. ಇವಾಗ ಒಂದು ಹಾಳಾದರೂ ಇನ್ನೊಂದು ಯೂಸ್ ಆಗುತ್ತೆ, ಅದಕ್ಕೆ ಬೈ ಒನ್ ಗೆಟ್ ಒನ್ ಇರೋದನ್ನೇ ತೊಗೊಂಡೆ. ಇವಾಗ ನೋಡಿ, ಇವಾಗ ನಾನು ಸ್ವಲ್ಪ ಅನ್ನ ಎಲ್ಲ ಇರುವಂಥ ವಾಟರ್ನ ಹಾಕ್ತಿದ್ದೀನಿ. ಎಷ್ಟು ಚೆನ್ನಾಗಿ ಹೋಗಿ ಒಳಗಡೆನೇ ಕುತ್ಕೊಳ್ತಿದೆ ಅಂತಂದರೆ ಅದನ್ನು ದಾಟಿ ಕೆಳಗಡೆ ಎಲ್ಲ ಏನೂ ಹೋಗ್ತಾ ಇಲ್ಲ. ಅದು ತುಂಬ ಚೆನ್ನಾಗಿ ಖುಷಿ ಆಯ್ತು. ಇವಾಗ ಸಣ್ಣ ಸಣ್ಣ ಹಗಲುಗಳು ನಾವು ಎಷ್ಟೇ ಕೇರ್ಫುಲ್ಲಾಗಿ ಎಲ್ಲ ಕ್ಲೀನ್ ಮಾಡಿ ಸಿಂಕ್ ಒಳಗಡೆ ಹಾಕಿದ್ರೂ ಒಂದು ಸಣ್ಣ ಪುಟ್ಟ ಹಗಳಂತೂ ಮಿಸ್ ಆಗೇ ಆಗುತ್ತೆ. ಅದೆಲ್ಲ ಒಳಗಡೆ ಹೋಗಿ ಕುತ್ಕೊಂಡಾಗ ಏನಾಗುತ್ತೆ ಅಂತ ಒಂಥರ ಬ್ಯಾಡ್ ಸ್ಮೆಲ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೊಳಗಡೆನೇ ಹೋಗಿ ಕುತ್ಕೊಂಡಿದೆ. ಒಂಥರ ಕ್ಲೀನಿಂಗ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಅನಿಸ್ತು. ಒಂದು ಒಳ್ಳೆ ಪ್ರಾಡಕ್ಟ್ನ ನಾನು ಬೈ ಮಾಡಿದ್ದೀನಿ ಅಂತಲೇ ನಂಗೆ ಒಂಥರ ಖುಷಿ ಆಯ್ತು. ಇತ್ತೀಚೆಗಂತೂ ಮೀಶೋದಲ್ಲಿ ತುಂಬ ಚೆನ್ನಾಗಿ ಆಫರ್ ಬಿಡ್ತಿದ್ದಾರೆ, ಹಾಗೆ ಅದ್ರ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಇಷ್ಟೆಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಆಲ್ರೆಡಿ ಈವ್ನಿಂಗ್ ಆಗ್ಬಿಟ್ಟಿತ್ತು. ಈವ್ನಿಂಗ್ ಆದ ತಕ್ಷಣ ಫಸ್ಟ್ ಕೆಲಸ ಏನು ಅಂತಂದರೆ ಬಾಗಿಲು ಗುಡಿಸ್ಬಿಟ್ಟು ಸ್ವಲ್ಪ ನೀರು ಹಾಕೊಳ್ಳೋದು. ಮಾರ್ನಿಂಗ್ ನಾನು ಸ್ವಲ್ಪ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ನನಗಿಂತ ಮುಂಚೆ ನಮ್ಮ ಅತ್ತೆಯವ್ರು ಎದ್ದೇಳ್ತಾರೆ, ಅವರು ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಅದಕ್ಕೆ ಈವ್ನಿಂಗ್ ಏನು ಮಾಡ್ತೀನಿ ಅಂತಂದರೆ ಅದನ್ನ ಇನ್ನೊಂದ್ಸಲ ಗುಡಿಸ್ಬಿಟ್ಟು ನೀರು ಹಾಕೊಳ್ತೀನಿ ನಾನು. ಮಾರ್ನಿಂಗ್ ಎದ್ದ ತಕ್ಷಣ ಹಾಗೆ ಈವ್ನಿಂಗ್ ಲೈಟ್ ಹಾಕೋಕ್ಕೂ ಮುಂಚೆ ಯಾಕೆ ಈ ರೀತಿ ಕಸ ಎಲ್ಲ ಗುಡಿಸಿ ನೀರು ಹಾಕ್ತಾರೆ ಅಂತಂದರೆ, ಈ ಶನಿ ಕಸ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ನಾವು ಗುಡಿಸಿ ನೀರು ಹಾಕಿ ಮಹಾಲಕ್ಷ್ಮಿನ ಮನೆ ಒಳಗಡೆ ಬರ್ಮಾಡ್ಕೊಳ್ಳೋಕ್ಕೆ ನಾವು ದಾರಿ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಈ ಥರ ಸಂಜೆ ಹಾಗೆ ಬೆಳಗ್ಗೆ ಈ ಥರ ಮಾಡ್ಕೋಬೇಕಾಗುತ್ತೆ. ಹಾಗೆ ಒಣಗಿರೋ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಮಡ್ಚಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅಡುಗೆ ಅದೆಲ್ಲ ಮಾಡ್ಕೋಬೇಕಾಗಿರುತ್ತೆ, ಸಣ್ಣ ಪುಟ್ಟ ಕೆಲಸ ಎಲ್ಲ ಇರುತ್ತೆ. ಆಲ್ರೆಡಿ ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಬಿಟ್ಟಿರ್ತೀನಿ. ಇನ್ನು ಏನಿದ್ರು ನೈಟು ಈ ಮುದ್ದೆ ಅನ್ನ ಅಷ್ಟೇ ಮಾಡ್ಕೋಬೇಕಾಗಿರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ತಿಲ್ಲ. ಯಾವಾಗಲೂ ಇದೇ ರೀತಿ ನನ್ನ ರೊಟೀನ್ ಇರುತ್ತೆ ಅಂತನೂ ಅಲ್ಲ, ಆಗಾಗ ಸ್ವಲ್ಪ ಸ್ವಲ್ಪ ಚೇಂಜಸ್ ಕೂಡ ಆಗ್ತಿರುತ್ತೆ. ಸದ್ಯಕ್ಕೆ ಇವತ್ತಿನ ಸಂಜೆ ರೊಟೀನ್ ನಂದು ಇದಾಗಿರುತ್ತೆ. I hope ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋಸ್ ಎಲ್ಲ ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ಈ ಥರ ಲೈಕ್ ಮಾಡಿ ಕಮೆಂಟ್ ಮಾಡಿ ಅನ್ನೋದೆಲ್ಲ ಏಂತಕ್ಕೆ ಅಂತಂದರೆ ನಿಮ್ಮ ಒಂದು ಮನಸ್ಸಿನ ಭಾವನೆ ಏನಿದೆ ಅನ್ನೋದು ನಮಗೆ ಅರ್ಥ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ಹೇಳೋದಷ್ಟೇ. ಅದರಿಂದ ನಮಗೇನು ಅಮೌಂಟ್ ಬರುತ್ತೆ ಆ ಥರ ಎಲ್ಲ ಏನಿಲ್ಲ, ಲೈಕ್ಸಿಂದೆಲ್ಲ ನಮಗೆಲ್ಲ ಏನೂ ಸಿಗಲ್ಲ. ನೀವು ಒಂಥರ ಲೈಕ್ ಮಾಡಿದ್ರೆ ನಮಗೊಂಥರ ಖುಷಿ ಆಗ್ತಿರುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಜಾಸ್ತಿ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.